Hi guys, welcome back to Ranjitha Gowtham YouTube channel. Guys, ಇವತ್ತು ನಾವು ಪಾಪು ನೋಡೋಕೆ ಹೋಗ್ತಾ ಇದ್ದೀವಿ. ನಾನು ಅವತ್ತಿಂದ ನೋಡಿರಲಿಲ್ಲ, ಅದಕ್ಕೆ ಕೂಡ ಪಾಪು ನೋಡೋಕೆ ಹೋಗ್ತಾ ಇದ್ದೀವಿ. ಹಂಗೆ ನಮ್ಮ ಅತ್ತೆಗೆ ಹುಷಾರಿಲ್ಲ, ನೋಡಿಕೊಂಡು ಹಂಗೆ ಪಾಪು ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ಏನಾಗುತ್ತೆ ಅಂತ ನೋಡೋಣ ಬನ್ನಿ ಗೈಸ್.
ನೋಡಿ ಫ್ರೆಂಡ್ಸ್, ಇವ್ರ ಅತ್ತೆ ಆಗಲೇ ಸ್ವಲ್ಪ ಫುಲ್ ಬ್ಯಾಟಿಂಗಲ್ಲಿದ್ದಾರೆ. కొంచెం ಮುದ್ದು ತಂದು ಕೊಟ್ಟರು.
ಮತ್ತೆ ಜಾಲಿ ಜಾಲಿ ಎಲ್ಲ ಖಾಲಿ.
ಕೆ ಎಫ್ ಸಿ ನನ್ನ ಜೋಬ್ ಖಾಲಿ.
ನಾ ಎಲ್ಲೂ ಮಾಡ್ಬಿಟ್ಟು ಹಾಕ್ತಾರೆ ಎಲ್ಲೂ ನಾನು ತಿನ್ನೋ ಕರ್ಕೊಂಬಂದವ್ರೆ ಕೆ ಎಫ್ ಸಿಗೆ.
ಇಲ್ಲಿ ಬೇರೆ ಟೊಮಾಟೊ ಅಳತೆಗೆ ಕೊಡ್ತಾರೆ, ಎಕ್ಸ್ಟ್ರಾನು ಕೊಡುತ್ತೆ.
ನನಗೆ ಬೇಕು.
ಗೈಸ್, ಇನ್ನು ಮೂರಾಯ್ತು ನೋಡಿ ಗೈಸ್, ತಿನ್ನಿ ಅಂತಾನೆ ಗೈಸ್.
ಧನ್ಯ ಆಯ್ ಮಾಡು.
ಇದು ನಾನು ತಂದಿರೋದು, ನಾನು ನಾನು ತಂದಿರೋದು.
ಪ್ಲೇನ್ ಕಿಸ್ ಕೊಡು, ಪ್ಲೇನ್ ಕಿಸ್ ಕೊಡು.
ಮೇಡಮ್ ಅವ್ರು ನಂದು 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 ಅಂತಾರೆ.
ಆಯ್ ಮುದ್ದು, ಆಯ್ ಮಾಡು. ಪಾಪ್ಜಿ, ನಿಮ್ಮ ಮತ್ತೆ ಅಷ್ಟೊತ್ತಿಗೆ ತಿನ್ನು ಕಷ್ಟ ಆಯ್ತದೆ.
ನಾನು ಕೊಡಲ್ಲ, ನಾನು ಕೊಡಲ್ಲ. ಅವ್ನು ನೆರದಿಗೆ ಹೋಗಿ ಚೆನ್ನಾಗಿ ಇಲ್ಲಿವರೆಗೆ ತಿನ್ಕೊಂಬಂದವನೇ, ಅದಕ್ಕೆ ನಾನು ಕೊಡ್ತಾ ಇಲ್ಲ.
ಹೌದು ಗೈಸ್, ನಾನು ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ.
ಅವಳು ಕೊಡ್ತಾ ಇಲ್ಲ, ಕುಡಿತಿದ್ದಾಳೆ. ಇವರಿಬ್ರಿಗೂ ಕೊಡಲ್ಲ, ಇಷ್ಟಕ್ಕಂಗೂ ಅವ್ರ ಮಾಮನ್ಗೆ. ಹ್ಞೂ
ಆಯ್ ಮಾಡು ಮುದ್ದು, ಆಯ್ ಮಾಡು. ಎಲ್ಲ ಫೋಟೋ ಫೋಟೋ ಫೋಟೋಗೆ ಫೋಟೋಗೆ ಫೋಟೋ ಫೋಟೋಗೆ.
ನನಗೆ ಬೇಕು ಗೈಸ್.
ಬಂದತ್ತೆ ಬಂದತ್ತೆ, ಬೇಜಾರು ಮಾಡ್ಕೋಬೇಡ. ನಾನು ಇನ್ನೊಂದ್ಸಲಿ ಬಂದಾಗ ನಾನೇ ಫಸ್ಟ್.
ಓ ಗಂಟು ಮುದ್ದು ವಾಶ್ರೂಮ್ ಮುದ್ದು ನ್ಯೂಸ್ ಮುರ್ಗಿಡಿ ಅಂತ ಹೇಳೋಳೆ.
ಏ ಬೇಡ ಕಣ, ಪ್ಲೀಸ್ ಬೇಡ. ಮೋಸ ಮೋಸ ಗೊತ್ತಪ್ಪ. ಬಂತು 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 ಬಂತು.
ಹಾಯ್ ಮುದ್ದು. ಇನ್ನೊಂದು.
ಇದು ಯಾರ ಹಿಂಗ ಹಾಕಿರೋದು?
ಏಯ್, ನಿಮ್ಮ ಅತ್ತೆ ಹತ್ರ ನಾನು ಪ್ಲೇನ್ ಕಿಕ್ ಮಾಡಿದೆ.
ಅಮ್ಮ ಮುದ್ದು.
ಅಯ್ಯೋ, ಮಾತು ಮುಗ್ದಿದೆ ಒಳಕ್ಕೆ.
ಏಯ್, ನಾನಲ್ಲ ಇವನು ಅಲ್ಲ ಎಸ್ಬಿಕ. ಏಯ್ ಏಯ್ ಏಯ್,
ಮನೆ ನಿಜ ಹೊಡೆದಾಕ್ಬಿಡ್ತೀನಿ ನಾನು.
ಇಲ್ಲ.
ಮೋಸ ನೀನು ನಾನು ಹೊಸ.
ಫ್ರೆಂಚಸ್
ಬಾಯ್ ಬಾಯ್ ಮಾಡ್ತಾವಳೆ ಯಶ್ವಿಕಾ.
ಬಾಯ್.
ನಾನು ಇನ್ನೂ ವೀಡಿಯೋ ಮುಗ್ದಿಲ್ಲ, ಆಮೇಲೆ ಲಾಸ್ಟ್ ಬೈ ಮಾಡು.
ಚೆಸ್ ಅತ್ತೆ,
ಅವಳ ಮನ್ಸಲ್ಲಿ ಅನ್ಕೋತಾವಳೆ, ಅಯ್ಯೋ ಬೇಗ ತಿನ್ರಪ್ಪ ಅಂತ,
ಏ ಪಾಪ ಕೊಡು.
ಅತ್ತೆ ಚೆಸ್ ಚಿಯರ್ಸ್.
ತಗೊಳ್ಳು ಇಲ್ಲಿ.
ಬೇಗ ತಿನ್ರಿ ಮಾಮ ಅತ್ತೆ ಬಾಯ್ ಬಾಯ್ ಮಾಡ್ತಿದ್ದೀನಿ. ನನ್ನ ಮಮ್ಮಿ ನೋಡು,
ಸರಿಯಾಗಿ ತಿಂತವ್ರು ನೋಡಿ ಗೈಸ್, ನಮಗೆ ಮಾತ್ರ ಕೊಡದೆ ಪಾಪ ನೋಡ್ತಾ ಕೂತವಳೆ
ಅವ್ವ ಇಲ್ಲಿ ಈಗ ತಾನೇ ಬಕೆಟ್ ಬಕೆಟ್ ತಿಂದಿರಲ್ಲ ನೀನುವೇ.
ಗೈಸ್. ಒಂದೇ ಒಂದು ತಿಂದಿರೋದು ಗೈಸ್ ನೋಡಿ
ಎರಡು ಎರಡು ಜ್ಯೂಸು ಎರಡು ಜ್ಯೂಸ್ ಕುಡ್ದವಳೆ.
ಓಹೋ,
ಗೈಸ್.
ಈ ಎರಡು ಜ್ಯೂಸ್ ಕುಡ್ದವಳೆ ಫ್ರೆಂಡ್ಸ್.
ಇಲ್ಲ
ಈ ಬಕೆಟ್ ಅರ್ಧ ಬಕೆಟ್ ಇವಳೆ ತಿಂದವಳೆ, ಇದ್ರ ಅರ್ಧ ಪಾಪನ್ ಖಾಲಿ ಮಾಡೋಳೆ. ನಮ್ಮಿಬ್ಬರು ತಿಂದವಳೆ ಅಂತ ಕಣ್ಣಾಕ್ತಾವಳೆ. ಪಾಪಚೆ ಮುದ್ದು ಜ್ಯೂಸ್, ಮುದ್ದು ಬೇಡ ಜ್ಯೂಸು.
ನೋಡಿ ಪಾಪ ಬೈರು ನೋಡ್ಕೊ ಕೂತವಳೆ ಪಾಪ, ನೋಡಿ ಬಾಯ್ ಮಾಡ್ತಾವಳೆ
ಹಾಯ್ ಮಾಡ್ತಾವಳೆ ಬಾಬಾನಿ. ಲಾಸ್ಟ್ ಒಂಚೂರು ತಿನ್ಸ್ಬಿಡೋಳು ಚೂರು ಬಾಬಾ, ಲಾಸ್ಟ್ ತಿನ್ಕೊಬಿಡು ಒಂಚೂರು.
ನೋಡಿ. ಅಲ್ಲಿ ನೋಡಿ ಹೆಂಗೆ ಆಗ್ಲೇ ಕಾವ್ರ್ಕೊಂಡು ಹೆಂಗ್ ತಿಂತವ್ರೆ, ನಮ್ಗೆ ಮಾತ್ರ ಕೊಡ್ದೇನೆ.
ಚಿನ್ನ ನೋಡಿ
ಎಮ್ಮಿ ಎಮ್ಮಿ chicken.
ಗೈಸ್, ಹೊಟ್ಟೆನೇ ತುಂಬಲಿಲ್ಲ ಗೈಸ್, ಇನ್ನೊಂದು ಬಕೆಟ್
ಎಮ್ಮಿ ಎಮ್ಮಿ ಅಂತೆ
ಮುದು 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 ಜೋಬಳಕ್ ಮಾಡಿಕೊ, ಮನೇಲಾಯ್ತದೆ ಸಾಸು.
ಬೇಕು ಅನಿಸ್ತಾರೆ.
ಡನ್. ಇಲ್ಲ ಇವು ಜೋಬಳಕ್ ಮುಗ್ದು ಅಯ್ಯೋ ಜೋಬಿಲ್ಲ. ಉಸ್ಕೋ ಉಸ್ಕೋ.
ನೋಡಿ ಗೈಸ್, ಯಾವ ಥರ ತಿಂತವ್ರೆ ನೋಡಿ.
ಅಯ್ಯೋ ತಿಂತದ ಈಗ ಲಾಸ್ಟ್ ಲಾಸ್ಟಲ್ಲಿ ತಿಂತದೆ.
ಜ್ಯೂಸ್ ಬೇಡ ನಿನಗೆ?
ಬೇಡ ಕುಡ್ಕೊಳ್ಳಿ.
ಕರೆಕ್ಟಾಗಿ ಹೇಳು, ಮುನ್ಸ್ಕೊಬಾರ್ದ ಮೇಲೆ ಅತ್ತೆ ಹೆಂಗೆ?
ಆಯ್ತು. ಹ್ಞೂ ಹಾಂ
ಹಾಂ ಹ್ಞೂ ಮೊಬೈಲ್ ಕೊಡು. ಹ್ಞೂ ಯಾಕೆ ಮೊಬೈಲ್ ಕೊಟ್ಬಿಡ್ತಿದ್ಯಾ? ಯಾಕೆ? ಅಲ್ಲಿ ಐ ಐದು ಬಾ, ಇನ್ನೊಂದು ಜ್ಯೂಸ್ ಹೇಳ್ತೀನಿ. ಅಯ್ಯೋ ಅತ್ತೆ ಸೊಸೆ ಯಾವಾಗಲೂ ಇದೇ ಕಾಟ ಆಯ್ತು, ಬಂದು ತಾವೆಲ್ಲ ಮುನ್ಸ್ಕೊಂಡ್ ಮುನ್ಸ್ಕೊ ಹೋಯ್ತಾರೆ.
ಬರೀ ಸುಳ್ಳು ಹೇಳ್ತಾನೆ, ನಾನು ಮುನ್ಸ್ಕೊಳ್ಳೋದೇ ಇಲ್ಲ, ಇವನೇ ಮುನ್ಸ್ಕೊಳ್ಳೋದು.
ಹಾಂ
ಬಾಯ್ ಗೈಸ್.
ಸ್ಕ್ರಿಪ್ಟು ಗೈಸ್, ಇದೆಲ್ಲ ಸ್ಕ್ರಿಪ್ಟು.
ಹಾಯ್
ಹಾಯ್.
ಫ್ರೆಂಡ್ಸ್, ಇವತ್ತು ಕೆ ಎಫ್ ಸಿಗೆ ಬಂದಿದ್ದು. ಬಟ್ ನಮ್ಮ ಮನೆ ಹುಡುಗಿ ಯಾಕೋ ಮುನ್ಸ್ಕೊಬಿಟ್ಟಿದ್ಲು,
ಅಯ್ಯಪ್ಪ ಎಲ್ಲೋದ್ರೂ ಇದೆ
ಹೇಳಲೇಬೇಕದು. ಅದೇ ಆಮೇಲೆ ಸರಿ ಆಯಿತು, ಅದಕ್ಕೆ ಅರ್ಧ ದಿನ ಲಾಗ್ ಸ್ಟಾರ್ಟ್ ಮಾಡ್ದು. ಏನ್ಬುದು ಕರೆಕ್ಟಾಗಿ ತಾನೆ?
ಬುದ್ಧಿ.
ಫಸ್ಟ್ ಯಾರು ಮುಂಚ್ಕೊಂಡಿದ್ದು ಅಂತ ನಾನು ಹೇಳ್ತೀನಿ.
ಹಾಂ ಹ್ಞೂ
ಫಸ್ಟ್ ಇವ್ರು ಮುಂಚ್ಕೊಂಡಿದ್ದು, ಆಮೇಲೆ ರೋಡಲ್ಲಿ ಬರುವಾಗ ಇವ್ರು ಮುಂಚ್ಕೊಂಡಿದ್ದು, ಆಮೇಲೆ ಇವ್ರು ಮುಂಚ್ಕೊಂಡಿದ್ದು.
ಸತ್ಯವಾದ ಮಾತು ನೋಡು.
ಫ್ರೆಂಡ್ಸ್ ಆಯ್ತು, ನಾನು ಮುನ್ಸ್ಕೊಂಡಿದ್ದೆ, ಗಾಡಿಲೇ ಬಂದೆ. ಬಟ್ ಇವಳು ಕೆ ಎಫ್ ಸಿ ಒಳಗಡೆ ಬಂದು ಆರ್ಡರ್ ಮಾಡೋಕೆ ಹೋಗಿ ಲೈನಲ್ಲಿ ನಿಂತ್ಕೊಂಡು ಹೊರಗಡೆ ಹೊಂಟೋಗ್ಬಿಟ್ಲು.
ನಾನು ಮುನ್ಸ್ಕೊಂಡು ನಡ್ಕೊಂಡು ಬಂದೆ, ಮುನ್ಸ್ಕೊಂಡು ನಡ್ಕೊಂಡ್ ಬಂದೆ, ಮುನ್ಸ್ಕೊಂಡು ಗಾಡೀಲಿ ಬಂದೆ.
ಗಾಯ್ಸ್ ಇದೆ ಗಾಯ್ಸ್, ನಮ್ಮ ಮಾಮ ಮಾಡಿದ್ಕೆ ನಮ್ಮತ್ತೆ ಮುಂಚ್ಕೊಂಡು ಹೋಗಿರೋದು.
ಓ ನಮ್ ದಾನಿ ಸರಿ.
ಡರು ಮಾಮಂಗೆ ಹೊಡಿ, ಮಾಮಂಗೆ ಹೊಡಿ,
ಹೊಡಿ ಹೊಡಿ ಕಪಾಲ್ ಕೊಡಿ, ಕಪಾಲ್ ಕೊಡಿ, ಕಪಾಲ್
ಬಿಡು ಅವ್ರು ಹೊಡ್ಸ್ಬಿಡು.
ಹೊಡಿಚಿನಿ, ಕೈ ಬಿಡ್ಚಿನಿ, ಹೊಡಿಚಿನಿ, ಹೊಡಿಚಿನಿ.
ಹೊಡಿ ಹೊಡಿ ಹೊಡಿ
ಅತ್ತೆ ಹೊಡಿ, ಅತ್ತೆ ಹೊಡಿ, ನಾನು ಅತ್ತೆ ಹೊಡಿ, ಅತ್ತೆ ಹೊಡಿ,
ಹೊಡಿಬೇಡ ಹೊಡಿಬೇಡ ಹೊಡಿಬೇಡ
ಹೊಡಿಯಲ್ಲ,
ಅತ್ತೆ ಅತ್ತೆ ಹೊಡಿ, ಅತ್ತೆ ಅತ್ತೆ ಹೊಡಿ, ಅತ್ತೆ ಹೊಡಿ, ಅತ್ತೆ ಅತ್ತೆ ಹೊಡಿ, ಅತ್ತೆ
ಹೊಡಿಬೇಡ ಹೊಡಿಬೇಡ
ಹೊಡಿಯಲ್ಲ, ಹೊಡಿಯಲ್ಲ,
ಹೊಡಿ, ತಲೆ ಇಟ್ಕೋ.
ಹೊಡಿಬೇಡ ಹೊಡಿಬೇಡ ಹೊಡಿಬೇಡ.
ಹೊಡಿಯಲ್ಲ, ಹೊಡಿಯಲ್ಲ, ಹೊಡಿಯಲ್ಲ.
ಅತ್ತೆ ಹೊಡಿಬೇಡ, ಮಾವಂಗ್ ಹೊಡಿ ಹೊಡಿ ಹೊಡಿ, ಮಾಮಂಗೆ ಮಾಮಂಗ್ ಹೊಡಿ.
ಎಲ್ಲಿ ಪಪ್ಪಿ ಕೊಡು, ಪಪ್ಪಿ.
ಟೂ
ಇಲ್ಲಿ ಇನ್ನೊಂದು ಡನಿ ಡನಿ, ಇನ್ನೊಂದು ಪಪ್ಪಿ.
ಟೂ
ಡನ್ ಇನ್ನೊಂದು ಡನ್ ಡನ್ ಇನ್ನೊಂದು ಡನ್ ಇನ್ನೊಂದು.
ಬಿಡ ನಂಗೆ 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 ನಂಗೆ.
ಹಾಂ, ಅಕ್ಕ ಅಕ್ಕ ಹಾಂ ಹಾಂ, ಪಪ್ಪಿ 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 ಪಪ್ಪಿ. ಹಾಂ, ಇನ್ನೊಂದು ಇನ್ನೊಂದು ಇನ್ನೊಂದು. ಹಾಂ, ಇನ್ನೊಂದು.
ಟೂ ಯಾ
ಡನ್ ಇನ್ನೊಂದು, ಡನ್ ಇನ್ನೊಂದು,
ಯಾ.
ಡನ್ ಡನ್ ಇನ್ನೊಂದು ಇನ್ನೊಂದು.
ಹಣೆ ಕೊಡ ಕೇಳು, ಹಣೆ ಕೊಡ ಕೇಳು.
ಹಾಂ, ಅಣೆ ಇಲ್ಲಿ ಅಣೆ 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 ಕೊಡು. ಬಿಚ್ಚಿರ ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು.
ಹೊಡಿ ಮಾಮಂಗೆ ಇನ್ನೊಂದ್ಸಲ ಹೊಡಿ, ಇನ್ನೊಂದ್ಸಲ ಹೊಡಿ ಮಾಮಂಗೆ.
ಹೊಡಿ ಹೊಡಿ ಹೊಡಿ, ನೀನು ಹೊಡಿ ಹೊಡಿ ಕಪ್ಪಾಲ. ಇನ್ನೊಂದು ಹೊಡಿಚಿನಿ, ಹೊಡಿಚಿನಿ, ಇನ್ನೊಂದು ಹೊಡಿಚಿನಿ, ಇನ್ನೊಂದು ಹೊಡಿ, ಇನ್ನೊಂದು ಹೊಡಿ, ಇನ್ನೊಂದು ಹೊಡಿ. ಗೈಸ್, ಇವತ್ತು ನನಗೆ ಹುಷಾರಿಲ್ಲ, ಆದ್ರೂ ಕೆ ಎಫ್ ಸಿ chicken ತಿನ್ನಕ್ಕೆ ಬಂದಿದ್ದೀವಿ. ಅಲ್ಲಿ ನೋಡಿ ಹೇಗೆ ಆಡ್ತಿದ್ದಾರೆ.
ರಾಖಿ ರಾಖಿ. ಅಲ್ಲಿ
ಅಲ್ಲಿ
ಬಾಯ್ ಬಾಯ್ ಬಾಯ್.
ಬಾಯ್
ನಿಮ್ಮ ಮಗ ಅಜ್ಜನ ಹೋಗು, ನಿಮ್ಮ ಅಪ್ಪ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ, ಹೋಗು ಹೋಗು ಬಾಯ್.
ಬಾಯ್.
ಸುನಿ ಸುನಿ ಅಪ್ಪ ಬರ್ತದೆ, ಹೋಗು ಹೋಗು, ಬಿಡು
ಬೈ ಬೈ ಬೋದ್ಬಿಡು, ಅತ್ತೆ ಬೋದ್ಬಿಡು.
ಬಿಡು. ವಿಡಿಯೋ ಮಾಡು ಅಂದಿದ್ದಾರೆ. ಹಾ, ಹೋಗಿ ಅಲ್ಲಿವರೆಗೂ.
ಬಾಯ್, ಆಟೋಗೆ ಬಂದ್ಬಿಡಿ, ಹತ್ತು ರೂಪಾಯಿ ಕೊಡ್ತೀವಿ, ಆಟೋಗೆ ಬಂದ್ಬಿಡಿ.
ಏ ವಿಡಿಯೋ ಮಾಡು ಅಂದ್ಬಿಟ್ಟು ಗೌತು ಅಲ್ಲಿ.
ಗೈಸ್ ನೋಡಿ, ಶಾಪ್ ನೋಡಿ, ಚಾಮುಂಡೇಶ್ವರಿ ಹಾಸ್ಪಿಟಲ್ ಬಂದ್ವಿ. ಪಾಪು ನೋಡೋಣ ನಡೀಲಿ.
ಗೌತಮ್ ಅವ್ರು ಇವರು ಒಂದು ಪಾಪುನ ಇಟ್ಕೊಂಡಿದ್ದಾರೆ ಕೈಯಲ್ಲಿ. ಅಂಡ್ ಆಲ್ಸೋ ಇನ್ನೊಂದು ಪಾಪು ಇದೆ, ತೋರಿಸ್ತೀನಿ ಬನ್ನಿ.
ನೋಡಿ guys.
ಕೂದ್ಲ ಅಪ್ಪಚ್ಚಿ ಮಾಡೋದು ಬೇಕಾ?
ಡಾನು ಹೊರ್ಟೋಗ್ಬಿಡೋ ಥರ ಪ್ರೆಸ್ ಮಾಡ್ರೋ.
ಏ ಅದೇ ಎರಡು ಎರಡು ಆಯ್ ಮಾಡು, ಆಯ್ ಮಾಡು.
ಬಾಯ್ ಏನು, ಬಾಯ್ bye friends, bye guys.